Mandya ದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಂಡವಪುರದಲ್ಲಿ ಎಸ್ ಪಿ ಎನ್ ಯತೀಶ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ದೂರು ಸ್ವೀಕರಿಸಿ ಎಫ್ಐಆರ್ ದಾಖಲಿಸಲಾಗಿದೆ. ಈಗಾಗಲೇ ನಾಲ್ಕು ಜನರನ್ನ ನಾವು ವಿಚಾರಣೆ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡ್ತಾ ಇದ್ದೇವೆ. ಇದರ ಲಿಂಕ್ ವ್ಯಾಪ್ತಿ ಎಷ್ಟಿದೆ ಅನ್ನೋದನ್ನು ತನಿಖೆಗೊಳಪಡಿಸಿದ ನಂತರ ಗೊತ್ತಾಗುತ್ತೆ. ಕಾನೂನು ಕ್ರಮ ಖಂಡಿತವಾಗೂ ಕೂಡ ಜರುಗಿಸ್ತೀವಿ ಅಂತ ಎಸ್ ಪಿ ಯತೀಶ್ ಹೇಳಿದ್ದಾರೆ.
ಈಗ ಈ ಒಂದು ಪ್ರಕರಣದಲ್ಲಿ ದೂರು ಸ್ವೀಕಾರ ಮಾಡಿಕೊಂಡು ನಾವು ಎಫ್ ಐ ಆರ್ ಮಾಡ್ತಾ ಇದ್ದೀವಿ. ಎಫ್ ಐ ಆರ್ ಮಾಡಿದ ಮೇಲೇ ನಾವು ವಿಚಾರಣೆ ಮಾಡಲಿಕ್ಕಾಗೋದು. ಹಾಗಾಗಿ ದೂರನ್ನು ನಮ್ಮ ಏನು ಫ್ಯಾಮಿಲಿ ಹೆಲ್ತ್ ಆಫೀಸರ್ ಇದ್ದಾರೆ, ಜಿಲ್ಲಾ ಫ್ಯಾಮಿಲಿ ಹೆಲ್ತ್ ಆಫೀಸರು, ಅವರು ದೂರನ್ನ ರೆಡಿ ಮಾಡ್ತಾ ಇದ್ದಾರೆ. ಅವರು ದೂರು ಸ್ವೀಕಾರ ಮಾಡ್ಕೊಂಡಿದ್ದೀವಿ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಲೇ ಹೇಳಿದಾಗೆ ನಾಲ್ಕು ಜನನ ನಾವು ವಿಚಾರಣೆ ಕೂಡ ಮಾಡ್ತಾ ಇದ್ದೀವಿ. ಈ ಒಂದು ಏನು ಆ್ಯಕ್ಟ್ ಇದೆ ಒಂದು, ಅದರ ಹಿಂದೆ ಯಾರ್ಯಾರಿದ್ದಾರೆ ಮತ್ತು ಹೇಗೆ ಇದು ವಿಸ್ತರಿಸ್ಕೊಂಡಿದೆ ಅನ್ನೋದ್ರ ಬಗ್ಗೆ ಕೂಡ ನಾವು ತನಿಖೆ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲೂ ನಾವು ಕ್ರಮ ತಗೋತೀವಿ.
ಇದು ದೊಡ್ಡ ಜಾಲ ಅನಿಸ್ತಾ ಇದೆಯಾ ಸರ್ ಇದು ನೋಡಿದ್ರೆ? ಮತ್ತೆ ಹಿಂದೆ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ.
ಅಲ್ಲ, ಈಗ ಹಿಂದೆ ಒಂದು ಪ್ರಕರಣ ಆಗಿತ್ತು ಹೌದು, ಬ್ಯಾಂಗ್ಳೂರು ಸಿಟಿಯಲ್ಲಿ, ಅದು ಇಲ್ಲಿಗೆ ಲಿಂಕ್ ಕೂಡ ಮಾಡಿದರು. ಮತ್ತು ಈಗ ನಮ್ಮಲ್ಲೇ ಒಂದು ಏನು ಪ್ರಕರಣ ಆಗುವಾಗಲೇ ನಾವು ರೈಡ್ ಮಾಡಿರೋದ್ರಿಂದ ಆಬ್ವಿಯಸ್ಲಿ ಇದೊಂದು ವಿಂಗ್ ಇದೆ ಅನಿಸುತ್ತೆ. ಬಟ್ ಇದು ಎಷ್ಟು ಆಳ ಎಷ್ಟು ಉದ್ದ ಇದೆ ಅಂತ ನಮ್ಗೆ ಈಗಲೇ ಕುತ್ಕೊಂಡು ಜಾಗದಲ್ಲಿ ಹೇಳೋಕ್ಕಾಗಲ್ಲ. ವಿಚಾರಣೆ ಮತ್ತು ತನಿಖೆ ಮುಂದುವರೆದ ಹಾಗೆ ನಮಗೂ ಗೊತ್ತಾಗುತ್ತೆ ಇದೆಷ್ಟು ದೊಡ್ಡ ಜಾಲ ಇರ್ಬೋದಾ ಇಲ್ವಾ ಅಂತ.
ಸರ್, ಸ್ಪೆಷಲ್ ಟೀಮ್ ಏನಾರ ಇದು ಮಾಡ್ತಿದ್ದಾರೆ?
ಖಂಡಿತವಾಗ್ಲೂ ಈಗ ನಾವು ಒಂದು ಸ್ಪೆಷಲ್ ಫೋಕಸ್ ಈ ಕೇಸ್ಗೆ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಬೇಕಾಗತ್ತೆ. ಹಾಗಾಗಿ ಈಗ ಕೂತು ಚರ್ಚೆ ಮಾಡಿ ಯಾವ ಅಧಿಕಾರಿಗಳು ಇದಕ್ಕೆ ಸೂಕ್ತ ಅಂತ ನಮಗನ್ಸುತ್ತೆ ಅಂಥವ್ರನ್ನ ಹಾಕಿ ತನಿಖೆಗೆ ಮಾಡ್ತೀವಿ.
ಯಾವ ಹಂತದ ಅಧಿಕಾರಿಗಳ ನೇತೃತ್ವ ಕೊಟ್ಟಿದ್ದಾರೆ?
ಅಲ್ಲ, ಅದಕ್ಕೆ ಚರ್ಚೆ ಮಾಡಬೇಕು, ಈಗಲೇ ಕೂತ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ನಾವು ಮತ್ತು ನಮ್ಮ ಆಫೀಸರ್ಸ್ ಎಲ್ಲ ಚರ್ಚೆ ಮಾಡಿ ಯಾರು ಒಳ್ಳೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅನಿಸುತ್ತೋ ಅವ್ರ ಕೈಲಿ ನಾವು ಮಾಡಿಸ್ತೀವಿ. ಮತ್ತು ನಮ್ಮಲ್ಲಿ ಏಬಲ್ ಆಫೀಸರ್ಸ್ ಇದ್ದಾರೆ, ಪಾಂಡವಪುರ ಇನ್ಸ್ಪೆಕ್ಟರ್ ಕೂಡ ಚೆನ್ನಾಗಿ ಮಾಡ್ತಾರೆ ಅನ್ನೋ ಭರವಸೆ ಇದೆ. ಈಗ ಈ ಒಂದು ಪ್ರಕರಣದಲ್ಲಿ ದೂರು ಸ್ವೀಕಾರ ಮಾಡಿಕೊಂಡು ನಾವು ಎಫ್ ಐ ಆರ್ ಮಾಡ್ತಾ ಇದ್ದೀವಿ. ಎಫ್ ಐ ಆರ್ ಮಾಡಿದ ಮೇಲೇ ನಾವು ವಿಚಾರಣೆ ಮಾಡಲಿಕ್ಕಾಗೋದು. ಹಾಗಾಗಿ ದೂರನ್ನು ನಮ್ಮ ಏನು ಫ್ಯಾಮಿಲಿ ಹೆಲ್ತ್ ಆಫೀಸರ್ ಇದ್ದಾರೆ, ಜಿಲ್ಲಾ ಫ್ಯಾಮಿಲಿ ಹೆಲ್ತ್ ಆಫೀಸರು.